Hi ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಸಖತ್ತಾಗಿರೋ ರೆಸಿಪಿ ತಂದಿದ್ದೀನಿ ಬನ್ನಿ. ಅದೇ ಸೌತೆಕಾಯಿ ಅವರೇಕಾಯಿ ಕಡುಬು. ಬನ್ನಿ, ಇದಕ್ಕೆ ಉದ್ದಿನಬೇಳೆ ಇಲ್ಲದೆ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ನೋಡೋಣ ಬನ್ನಿ. ಇಡ್ಲಿ ರವೆ ಅಥವಾ ಮನೇಲಿ ಅಕ್ಕಿ ನುಚ್ಚು ಅಂತ ಮಾಡ್ತಾರಲ್ಲ, ಎರಡರಲ್ಲಿ ಯಾವುದಾದ್ರೂ ತೊಗೋಬೋದು ವೀಕ್ಷಕರೇ. ಇವಾಗ ಸದ್ಯಕ್ಕೆ ಅಕ್ಕಿ ನುಚ್ಚು ನನ್ನ ಹತ್ರ ಇರಲಿಲ್ಲ ಅಂದ್ಬಿಟ್ಟು ನಾನು ಇಡ್ಲಿ ರವೆಲೇ ಮಾಡ್ತೀನಿ ಇಡ್ಲಿನ. ಇಡ್ಲಿ ರವೆ ತೊಗೊಂಡಿದ್ದೀನಿ ನೋಡಿ. ನಿಮ್ಮ ಒಂದು ಕೆ ಜಿ ಪ್ಯಾಕೆಟಲ್ಲಿ ನಾನು ಅರ್ಧ ಪ್ಯಾಕೆಟ್ ಅಷ್ಟು ಹಾಕ್ತೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ ಇಡ್ಲಿ ರವೆನ. ತುಂಬ ಚೆನ್ನಾಗಿರ್ತದೆ, ತುಂಬ ಸಾಫ್ಟಾಗಿರ್ತದೆ ಮತ್ತು ಉದ್ದಿನ ಬೇಳೆ ಇಲ್ಲದೇ ಮಾಡ್ಬೋದು ಇದನ್ನು. ತುಂಬ ಟೇಸ್ಟಾಗಿರ್ತದೆ ಮತ್ತು ಸಾಫ್ಟಾಗಿರ್ತದೆ ಉದ್ದಿನಬೇಳೆ ಇಲ್ಲದೆ ಮಾಡುವ ಇಡ್ಲಿ. ನೋಡಿ, ರವೆ ಹಾಕಿದ್ದೀನಿ ಈಗ ಅರ್ಧ ಪ್ಯಾಕೆಟಷ್ಟು ಹಾಕಿದ್ದೀನಿ ಫುಲ್ಲು ನಾನು. ಆಮೇಲೆ ಇದಕ್ಕೆ ನೀರು ಹಾಕಬೇಕು ವೀಕ್ಷಕರು. ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕಿಡಬೇಕು. ಎಷ್ಟು ರವೆ ಇಡ್ಲಿ ರವೆ ಹಾಕಿರ್ತೀವೋ ಅಷ್ಟು ನಾವು ನೀರನ್ನು ಹಾಕಿ ಚೆನ್ನಾಗಿ ಅದು ಮಿಕ್ಸ್ ಮಾ ನೆನಿಬೇಕು, ಒಂದು ಸ್ವಲ್ಪ ನೆನಿಬೇಕು. ಒಂದು ಒನ್ ಅವರ್ ಅಂತ ನೆನೆಯೋಕೆ ಇಟ್ಬಿಡಿ. ಮಾಡೋಕ್ಕೆ ಮುಂಚೆನೇ ಒನ್ ಅವರ್ ಅಂತಲೇ ನೆನೆಯೋಕೆ ಇಟ್ಬಿಡಿ. ಇದನ್ನು ನೆನೆಯೋಕೆ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡಿ ವೀಕ್ಷಕರೇ. ಇದು ನೆನೆಯೋ ತನಕ ನಾವು ಈ ಕಡೆ ಅದಕ್ಕೆ ಏನೇನು ಬೇಕಾಗುವ ಸಾಮಗ್ರಿಗಳು ನೋಡ್ಕೊಳ್ಳೋಣ ವೀಕ್ಷಕರೇ. ಫ್ರೆಶ್ ಆಗಿರೋ ಸೌತೆಕಾಯಿ ತೊಗೊಂಡಿದ್ದೀನಿ ಎರಡು. ನೀವು ಎರಡು ಅಥವಾ ಮೂರಾರು ಹಾಕ್ಬೋದು, ಎಷ್ಟಿರುತ್ತೋ ಅಷ್ಟು ಹಾಕಿ. ನಾನು ಎರಡು ತೊಗೊಂಡಿದ್ದೀನಿ ಅಷ್ಟೇ ಸದ್ಯಕ್ಕೆ. ಫ್ರೆಶ್ ಆಗಿ ಅಂದರೆ ಎಲೆಗಿರಬೇಕು ಅದು ಸೌತೆಕಾಯಿ. ನೋಡಿ, ಇವಾಗ ಏನೇನಿದೆ ಅಂತ ಹೇಳ್ತಾ ಇದ್ದೀನಿ ಬನ್ನಿ. ನೋಡಿ, ತುರಿದ ಅದೇ ಸೌತೆಕಾಯಿ ತೊಗೊಂಡಿದ್ದೀವಲ್ಲ, ಅದನ್ನು ತುರಿದ್ಬಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಸಣ್ಣಗೆ ಹಚ್ಚಿರೋ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಅವರೆಕಾಯಿ ಬೇಯಿಸ್ಕೊಂಡಿರೋ ಅವರೆಕಾಯಿ ತೊಗೊಂಡಿದ್ದೀನಿ ನಾನು. ಮತ್ತು ಹಸಿಮೆಣ್ಸಿಕಾಯಿ ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಖಾರಕ್ಕೆ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ವೀಕ್ಷಕರೇ. ಇವಾಗ ರವೆ ನೆಂದಿದೆ ಇದು. ಆ್ಯಕ್ಚುಲಿ ಇದು ರವೆ ಯಾವಾಗಲೇ ಒನ್ ಅವರ್ ಮುಂಚೆ ಹಾಕಿದ್ವಲ್ಲ, ಇದು ನೆಂದಿದೆ ಈಗ. ಈಗ ಸೌತೆಕಾಯಿ ಒಂದು ಬೌಲ್ ಹಾಕ್ತಾಯಿದ್ದೀನಿ, ತುರಿದ ಸೌತೆಕಾಯಿ ಒಂದು ಬೌಲ್ ಹಾಕ್ತಾಯಿದ್ದೀನಿ ಇದಕ್ಕೆ. ತುಂಬ ಸಾಫ್ಟಾಗೋಗುತ್ತೆ ವೀಕ್ಷಕರೇ ಸೌತೆಕಾಯಿ ಹಾಕಿ. ಮತ್ತು ಅದರದ್ದು ಪರಿಮಳ ಅಂತೂ ತಿಂತಾಯಿದ್ರೆ ಇಡ್ಲಿ ಸೌತೆಕಾಯಿ ವಾಸನೆ ಬರುತ್ತೆ. ಆಮೇಲೆ ನೋಡಿ, ಒಂದು ಬೌಲ್ ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣಗೆ ಹಚ್ಚಿರೋ ಈರುಳ್ಳಿ. ಕೊತ್ತಂಬರಿ ಸೊಪ್ಪು ಅಷ್ಟೇ, ಸಣ್ಣಗೆ ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಒಂದು ಬೌಲು. ಸಣ್ಣಗೆ ಹಚ್ಚಿರೋ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ಖಾರಕ್ಕೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತೊಗೊಳ್ಳಿ ಹಸಿಮೆಣ್ಸಿನ್ಕಾಯಿನ. ಹಾಗೆ ಬೇಯಿಸ್ಕೊಂಡಿರೋ ಅವರೆಕಾಳನ್ನೂ ಅಷ್ಟೇ, ನಾನು ಕುಕ್ಕರಲ್ಲಿ ಒಂದು ವಿಸಲ್ ಮಾಡಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿರೋ ಅವರೆಕಾಳನ್ನೂ ಒಂದು ಬೌಲ್ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ.
ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ವೀಕ್ಷಕರೇ. ಜೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಸೇರಿಸ್ತಾ ಇದ್ದೀನಿ ಒಂದು ಸ್ಪೂನು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು, ಯಾಕೆಂದರೆ ಇಡ್ಲಿ ರವೆ ಅದು ಗಟ್ಟಿಯಾಗಿರುತ್ತೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ನೀರನ್ನು ಅಷ್ಟೇ ನಮ್ಗೆ ಎಷ್ಟು ಬೇಕೋ ಅದು ಎಷ್ಟು ಅದು ಮಿಕ್ಸ್ ಆಗೋ ಅದಕ್ಕೆ ನಾವು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಹೊಂದ್ಕೋಬೇಕು ಅದು. ನೋಡಿ ಎಷ್ಟು ಡ್ರೈ ಆಗಿರುತ್ತೆ ಇಡ್ಲಿ ರವೆ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಸಿಮೆಣ್ಸಿನ್ಕಾಯಿನ ವೀಕ್ಷಕರೇ ನಿಮಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಯಾಕಂದರೆ ಮಕ್ಕಳು ಒಬ್ಬೊಬ್ಬರು ಬಾಯಿಗೆ ಸಿಕ್ಕಿದ್ರೆ ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ. ಬೇಡ ಅಂದರೆ ನೀವು ಅದನ್ನು ಪೇಸ್ಟ್ ಥರ ಮಾಡ್ಕೊಂಡು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು ಹಸಿಮೆಣ್ಸಿನ್ಕಾಯಿನ. ಆದರೆ ನಾನು ಈ ಥರ ನಮಗೆ ರೂಢಿಯಾಗಿದೆ ಹಸಿಮೆಣ್ಸಿನ್ಕಾಯಿ ಹಿಂಗೆ ಹಾಕಿ ನಾವೆಲ್ಲ ತಿಂತೀವಿ. ಇವಾಗ ನೋಡಿ ಚೆನ್ನಾಗಿ ಹಂಗೆ ಮಿಕ್ಸ್ ಮಾಡ್ತಾಯಿರಿ. ಎಲ್ಲ ಒಳಗಡೆ ಇರುತ್ತೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಹೊಂದ್ಕೋಬೇಕು, ಎಲ್ಲ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ನೋಡಿ ಈಗ ನೋಡಿ ಈ ಥರ ನೀರು ಹಾಕಿ ಈ ಥರ ಹದಕ್ಕೆ ಮಾಡ್ಕೋಬೇಕು ಇಡ್ಲಿ ಹಿಟ್ಟನ್ನು. ಇಷ್ಟು ಅದಕ್ಕಿದ್ರೆ ಸಾಕು ಇಡ್ಲಿ ಹಿಟ್ಟು. ಇವಾಗ ಎಣ್ಣೆ ಇಡ್ಲಿ ತಟ್ಟೆಗಳಿಗೆ ಎಣ್ಣೆ ಸೌ ಹಚ್ಚಿದ್ದೀನಿ. ಇಡ್ಲಿ ಬಿಟ್ಟು ಆಲ್ರೆಡಿ ಇಡ್ಲಿ ಕಾಯೋಕ್ಕೆ ಪಾತ್ರೆ ಇಟ್ಟಿದ್ದೀನಿ ನೀರು ಗ್ಯಾಸ್ ಮೇಲೆ. ಇಡ್ಲಿಗೆ ಎಣ್ಣೆ ಎಲ್ಲ ಹಚ್ಚಿ ತ ಇಡ್ಲಿ ತಟ್ಟೆಗೆ ಇಡ್ಲಿ ಬಿಡ್ತಾ ಇದ್ದೀನಿ ವೀಕ್ಷಕರೇ. ನಾವು ಇಡ್ಲಿಗೆ ಸೌತೆಕಾಯಿ ಹಾಕಿದ್ದೀವಲ್ಲ ವೀಕ್ಷಕರೇ, ಅದು ತಿಂತಾಯಿದ್ರೆ ನಮಗೆ ಸೌತೆಕಾಯಿ ಪರಿಮಳ ಎಷ್ಟು ಚೆನ್ನಾಗಿ ಕೊಡುತ್ತೆ ಅಂದರೆ, ಆಮೇಲೆ ಇಡ್ಲಿಗೆ ಅದು ಸೌತೆಕಾಯಿ ಹಾಕೋದ್ರಿಂದನೇ ಅದು ಸಾಫ್ಟಾಗಿರುತ್ತದೆ. ಮತ್ತು ಅವರೆಕಾಯಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿದೆ. ನಾನು ಈ ರವೆಲೇ ಒಂದು ಸಿಹಿ ಕುಂಬಳಕಾಯಿ ಹಾಕ್ಬಿಟ್ಟು ಇಡ್ಲಿ ಮಾಡಿದ್ದೀನಿ. ಅದನ್ನ ನನ್ನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದು ಅಷ್ಟೇ ತುಂಬ ಟೇಸ್ಟಾಗಿರುತ್ತದೆ ವೀಕ್ಷಕರೇ ಸಿಹಿ ಕುಂಬಳ ಇಡ್ಲಿ. ನೋಡಿ ಇವಾಗ ಇಡ್ಲಿ ತಟ್ಟೆಗೆ ಇಡ್ಲಿ ಹಾಕಿದ್ದೀನಿ, ಬೇಯೋಕ್ಕೆ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಬೇಕಾದ್ರೆ ಆಮೇಲೆ ಕಮೆಂಟ್ ಮೂಲಕ ನೀವೇ ತಿಳಿಸಿ ವೀಕ್ಷಕರೇ, ಚೆನ್ನಾಗಿರುತ್ತೆ ಅಂತ, ಹೇಗಿರುತ್ತೆ ರುಚಿ ಅಂತ. ಇಡ್ಲಿ ಎಲ್ಲ ಹಾಕಿ ಬೇಯ್ದ ಮೇಲೆ ಈ ಕಡೆ ಕಾಯಿ ಚಟ್ನಿನೂ ಅಷ್ಟೇ. ಇದಕ್ಕೆ ಇಡ್ಲಿ ಇದಕ್ಕೆ ಸೂಟಬಲ್ ಅಂದರೆ ತೆಂಗಿನಕಾಯಿ ಚಟ್ನಿ ವೀಕ್ಷಕರೇ. ಇದಕ್ಕೆ ಇನ್ನೆಂಥ ಚಟ್ನಿನೂ ಸೂಟಬಲ್ ಆಗಲ್ಲ. ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ, ನಮ್ಮ ನಮಗೆ ರೂಢಿಯಾಗಿರೋದು ಹೇಳ್ತಾ ಇದ್ದೀನಿ. ಇದಕ್ಕೆ ಫ್ರೆಶ್ ಆಗಿರೋ ತೆಂಗಿನಕಾಯಿ ಹಾಕಿ ಚಟ್ನಿ ಮಾಡಿದ್ರೇ ಅದಕ್ಕೆ ಈ ಇಡ್ಲಿಗೆ ತುಂಬ ಟೇಸ್ಟ್ ಅಂದರೆ ಅಷ್ಟು ಟೇಸ್ಟಾಗಿರುತ್ತೆ ಇಡ್ಲಿ ಮತ್ತು ಕಾಯಿ ಚಟ್ನಿ ಜೊತೆಗೆ.
ನೋಡಿ, ಕಾಯಿ ಚಟ್ನಿ ರೆಡಿ ಆಯಿತು ಆಲ್ರೆಡಿ. ಇವಾಗ ಇಡ್ಲಿ ಬೆಂದಿದೆ ವೀಕ್ಷಕರೇ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆಂದ ಇದೆ ಅಂದರೆ ಅದು ಅದು ಎತ್ತಿ ನೀವು ನೋಡ್ತಾ ಇದ್ದರೆ ಎಷ್ಟು ಸ್ಮೂತಾಗಿ ಬಂದಿರುತ್ತೆ ಇಡ್ಲಿ. ಅವರೆಕಾಯಿನೂ ಅಷ್ಟೇ ಹೆಂಗೆ ಕಾಣ್ತಾ ಇದೆ, ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ಅವರೆಕಾಯಿ ಜೊತೆಗೆ. ನೋಡಿ ಎಲ್ಲ ಬೆಂದಿದೆ ಈಗ ಆಲ್ರೆಡಿ. ತೆಗಿತಾ ಇದ್ದೀನಿ ಇಡ್ಲಿನ, ನಿಮಗೆ ಜೊತೆ ತೋರಿಸ್ತೀನಿ ಹೆಂಗಿದೆ ಅಂತ ನೋಡಿ. ಸಾಫ್ಟಾಗಿರುತ್ತೆ. ಆಮೇಲೆ ಇಡ್ಲಿ ಎಂತ ಅಂಟ್ಕೊಳ್ಳೋದು ಇಲ್ಲ ವೀಕ್ಷಕರೇ, ನೀಟಾಗಿ ಬರುತ್ತೆ ಇಡ್ಲಿ, ಕಿತ್ತೋಗೋದು ಅದೆಂತ ಇಲ್ಲ, ನೀಟಾಗಿ ಬರುತ್ತೆ ಇಡ್ಲಿನೂ ಅಷ್ಟೇ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಹೀಗೆ ನಮ್ಮ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. Thank you very much ವೀಕ್ಷಕರೇ, thank you, ಧನ್ಯವಾದಗಳು.